ಇನ್ನು ಅಹಂ ಪ್ರೇಮಾಸ್ಮಿ ಸಿನಿಮಾದ ಅದ್ಭುತವಾದ ನಾಯಕ ನಟ ನೀವು ನೋಡಿರ್ಬೋದು. ಅಹಂ ಪ್ರೇಮಾಸ್ಮಿ 2003ರಲ್ಲಿ ಬಂದಂಥ ಬ್ಲಾಕ್ ಬಾಸ್ಟರ್ ಮೂವಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ರವಿಚಂದ್ರನ್ ಅವರ ತಮ್ಮಾದಂಥ ಬಾಲಾಜಿ ಅವರು. ಇನ್ನು ಬಾಲಾಜಿ ಅವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಹಾಗಾದರೆ ನಿಜಕ್ಕೂ ಬಾಲಾಜಿ ಅವರಿಗೆ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು ಅಹಂ ಪ್ರೇಮಾಸ್ಮಿ ಮತ್ತು ತುಂಟ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಕೊಟ್ಟಂಥ ಬಾಲಾಜಿಯವರು ಏಕೈಕಿ ಕಣ್ಮರೆ ಸಾಗಿ ಹೋಗ್ತಾರೆ. ನಂತರ ಇವರು ಮಾಡಿದಂಥ ಅಹಂ ಪ್ರೇಮಾಸ್ಮಿ ಸಿಕ್ಕಾಪಟ್ಟೆ ಹಾಟ್ ಮತ್ತು ಬೋಲ್ಡ್ನೆಸ್ ಆಗಿ ಎರಡನೇ ರವಿಚಂದ್ರನಾಗೇನೆ ಇವರು ಅಭಿನಯ ಮಾಡಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಆ ಸಿನಿಮಾದಲ್ಲಿ ಇವರ ಸಾಧಾರಣ ಹಿಟ್ ಪಡೆದುಕೊಂಡರು, ಹಾಡುಗಳು ಮಾತ್ರ ಸೂಪರ್ ಡೂಪರ್ ಹಿಟ್ ಕೂಡ ಪಡೆದುಕೊಂಡಿತ್ತು. ಆದರೂ ಕೂಡ ಅವರು ಚಿತ್ರರಂಗದಿಂದ ಏಕಾಏಕಿ ದೂರ ಆಗಿ ಸದ್ಯ ಅವರು ಉದ್ಯಮದ ಕಡೆ ಒಲವು ಮಾಡಿದ್ರು. ಸದ್ಯ ಇಂದೂ ಕೂಡ ಬಾಲಾಜಿಯವರು ಉದ್ಯಮದಲ್ಲಿ ಇದ್ದಾರೆ, ಚಿತ್ರರಂಗದಿಂದ ದೂರನೇ ಉಳ್ಕೊಂಡಿದ್ದಾರೆ ಅಂತಲೂ ಕೂಡ ಕಾಯ್ದಿರಿಸ್ಕೊಂಡಿದ್ದಾರೆ. ಇತ್ತೀಚೆಗೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಲ್ಲಿ ಹೇಳ್ಕೊಂಡಿದ್ರು ಕೂಡ. ಹೌದು, ನನಗೆ ಚಿತ್ರರಂಗದಲ್ಲಿ ಮುಂದುವರೆಗೆ ಸಾಕಷ್ಟು ಆಸೆ ಇತ್ತು, ಆದರೆ ಏನು ಮಾಡೋದು, ನನಗೆ ಅಂತ ಅಂದ್ಕೊಂಡಿದ್ದ ಮಟ್ಟಿಗೆ ಸಕ್ಸಸ್ ನನಗೆ ಸಿಗಲ್ಲ. ಇದೇ ಕಾರಣಕ್ಕಾಗಿ ಉದ್ಯಮದ ಕಡೆ ಒಲವು ಮಾಡಿದೆ ಅಂತ ಹೇಳ್ತಾರೆ. ಈ ಮೂಲಕ ಅಹಂ ಪ್ರೇಮಸ್ಮಿ ಖ್ಯಾತ ನಟರಾದಂಥ ಬಾಲಾಜಿಯವರು ಏನಿಲ್ಲವಾಗಿ ಹೋಗಿ 25 ವರ್ಷಗಳೇ ಆಗಿ ಹೋಯಿತು. ನೀವು ಕೂಡ ಈ ನಟನನ್ನು ಮಿಸ್ ಮಾಡ್ತೀರಾ? ಖಂಡಿತ ವಿಡಿಯೋನ ಲೈಕ್ ಮಾಡಿ, ಶೇರ್.